ನಮಸ್ಕಾರ ಎಲ್ರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ಮೊದಲಿಗೆ ಕೋರ್ತಾ ಇದ್ದೇನೆ.
Phone switch off ಆಗೋಯ್ತು.
ಅದೇ ರೀತಿ ಏನು ಇವತ್ತು ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತ ಘಟನೆ, ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ I P L ಆಟಗಾರರನ್ನ ನೋಡ್ಲಿಕ್ಕೆ ಹೋಗಿ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಆ ಒಂದು ಸಂತಾಪವನ್ನು ಕೂಡ ನಾವು ಸೂಚಿಸ್ತಾ ಇದ್ದೇವೆ.
ಫೋನ್ ಸ್ವಿಚ್ ಆಫ್ ಆಗೋಯ್ತು.
ಹಾಗಾಗಿ ಪರಿಸರ ದಿನಾಚರಣೆಯಂದು ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಇವತ್ತು ರಾಜ್ಯಾದ್ಯಂತ ಸುಮಾರು ಒಂದು ಮೂರರಿಂದ ಐದು ಲಕ್ಷ ಗಿಡಗಳನ್ನ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲೂ ನಾವು ನೆಡ್ತಾ ಇದ್ದೇವೆ. ಪರಿಸರದ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಗುಣರಂಜನ್ ಶೆಟ್ಟಿರವರು, ನಮ್ಮ ಅನುಷ್ಕಾ ಶೆಟ್ಟಿರವರ ಸಹೋದರರು, ಅವರು ಕಳಕಳಿಯನ್ನ ಇಟ್ಕೊಂಡು ಈಗಾಗಲೇ ಆನೇಕಲ್ ಭಾಗದಲ್ಲಿ ಒಂದು ಇಪ್ಪತ್ತೈದು ಎಕರೆ ಗೋಮಾಳವನ್ನ ತೆಗೆದುಕೊಂಡು ಸರ್ಕಾರದ ವತಿಯಿಂದ ಸುಮಾರು ಲಕ್ಷಾಂತರ ಗಿಡಗಳನ್ನ ಐದು ವರ್ಷದಿಂದ ಕೂಡ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಕಳೆದ ಬಾರಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಒಂದಷ್ಟು ಗಿಡ ನೆಟ್ಟಿದ್ದು, ನಗರಸಭೆ ಮುಂಭಾಗದಲ್ಲಿ ಗಿಡ ನೆಟ್ಟಿದ್ದು, ಅವೆಲ್ಲಷ್ಟು ಬಹಳ ಚೆನ್ನಾಗಿದ್ದಾವೆ. ಅದೇ ರೀತಿ ಈ ಸರಿ ಆರ್ ಇ ಎಸ್ ಕಾಲೇಜಿನಲ್ಲಿ, ನಮ್ಮ ಅಗ್ರಿಕಲ್ಚರ್ ಕಾಲೇಜಿನ ಆವರಣದಲ್ಲಿ ನಮ್ಮ ಪುಟ್ಟರಾಜ್ ಅವ್ರನ್ನ ಕೇಳ್ಕೊಂಡಾಗ, ಮತ್ತೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಕಂಠ ಅವ್ರನ್ನ ಕೇಳ್ಕೊಂಡಾಗ ಬಹಳ ಖುಷಿಯಿಂದ ಒಪ್ಕೊಂಡು, ಇಲ್ಲ ಖಂಡಿತವಾಗ್ಲೂ ಮಾಡಿ ಅಂತ ನಮ್ಮ ವೀರಭದ್ರಪ್ಪನವರು ಎಲ್ಲರೂ ಕೂಡ ಒಪ್ಕೊಂಡ್ರು. ಇವತ್ತು ಈ ಕಾರ್ಯಕ್ರಮ ಮಾಡಿ ಮಾಡಿದ್ದೇವೆ. ಮತ್ತೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವು ಸಿಂಧೂರ ವನ ಅಂತ ಅಂತೇಳಿ ಕರ್ನಾಟಕ ರಾಜ್ಯಾದ್ಯಂತ ಹೆಸರನ್ನ ಇಟ್ಟಿದ್ದೇವೆ. ಯಾಕೆ ಸಿಂಧೂರ ವನವನ್ನ ಇಟ್ಟಿದ್ದೇವೆ? ಪಾಕಿಸ್ತಾನದ ಉಗ್ರಗಾಮಿಗಳಿಂದ ನಮ್ಮ ಸಿಂಧೂರವನ್ನ ಕಳ್ಕೊಂಡಂತ ಹೆಣ್ಣು ಮಕ್ಕಳಿಗೆ ಜ್ಞಾಪಕಾರ್ಥವಾಗಿ, ಇನ್ನೊಂದು ಕಡೆ ನಮ್ಮ ಕರ್ನಾ ನಮ್ಮ ದೇಶದ ಯೋಧರು ಉಗ್ರರನ್ನ ಸದೆಬಡಿದ ದಿನ ದಿನವನ್ನ ನಾವೇನು ಸಿಂಧೂರ್ ಅಂತಂತೇಳಿ ಇಟ್ಟಿದ್ರಲ್ಲ, ಅದನ್ನ ನೆನಪು ಮಾಡ್ಕೊಳ್ಳುವಂತ ವಿಚಾರದಲ್ಲಿ ಇದನ್ನ ಇವತ್ತು ಎಲ್ಲಿ ಗಿಡ ನೆಡ್ತೀವಿ ಅದನ್ನೆಲ್ಲವನ್ನೂ ಕೂಡ ಸಿಂಧೂರ ವನ ಅಂತಂತೇಳಿ ಕರೀಲಿಕ್ಕೆ ಇವತ್ತು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಒಂದು ಕಳಕಳಿಯನ್ನ ಇಟ್ಕೊಂಡು ಮಾಡಿದ್ದೇವೆ. ದೇಶಭಕ್ತಿ, ಪರಿಸರ ಮತ್ತೆ ಆ ನಾಡು ನುಡಿಗೆ, ಭಾಷೆಗೆ ಧಕ್ಕೆ ಬಂದಾಗ, ಈ ನಾಡಿಗೆ ಧಕ್ಕೆ ಬಂದಾಗ ಮೊದಲು ಬೀದಿಗೆ ಇಳಿತಕ್ಕಂಥವು ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು. ರೈತರಿಗೆ ಅನ್ಯಾಯ ಆದಾಗ ನಾವೆಲ್ಲರೂ ಕೂಡ ಎಲ್ಲ ರೈತರ ಮಕ್ಕಳು, ನೀವೆಲ್ಲ ವ್ಯಾಸಂಗ ಮಾಡ್ತಿರೋರು ಎಲ್ಲರೂ ಕೂಡ ರೈತರ ಮಕ್ಕಳೇ. ನಿಮ್ಗೆಲ್ರಿಗೂ ಕೂಡ ಓದಿನ ಜೊತೆಗೆ ಪ್ರಶ್ನೆ ಮಾಡುವಂತ ಕಳಕಳಿಯನ್ನ ಇಟ್ಕೋಬೇಕು ನೀವೆಲ್ಲರೂ ಕೂಡ ಮಕ್ಕಳು. ಯಾವುದನ್ನೇ ತಪ್ಪು ಕಂಡಾಗ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ತಪ್ಪನ್ನ ಕಂಡಾಗ ಅಥವಾ ಪರಿಸರಕ್ಕೆ ನಾಶ ಮಾಡ್ತಕ್ಕಂಥ ಯಾವುದೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಪ್ರಶ್ನೆ ಮಾಡುವಂತ ಒಂದು ಗುಣವನ್ನ ನೀವು ಬೆಳೆಸ್ಕೋಬೇಕು ಅಂತಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ.